ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಸಲಹೆ ಕೊಟ್ಟಿದ್ದಾರೆ. ಅವರು ಇದನ್ನ ಆದಾಯ ಮಿತಿ ಏನು ವಿಧಿಸಿದ್ದೀರಾ ಸಂಧ್ಯಾ ಸುರಕ್ಷಾ ಯೋಜನೆಗಳಿಗೆ, ಈ ಆದಾಯ ಮಿತಿಯನ್ನ ಹೆಚ್ಚಳ ಮಾಡಬೇಕು. ಸಾಧ್ಯ ಆದಷ್ಟು BPL ಕಾರ್ಡ್ಗೆ ಸಮಾನಾಂತರ, BPL card ಯಾರ್ಯಾರಿಗಿದೆ ಅಂತ ಅವರ ಸಲಹೆಯನ್ನ ನಾವು ಖಂಡಿತವಾಗಿ ತಗೊಂಡು ಚರ್ಚೆ ಮಾಡ್ತೇವೆ. ಹಿಂದೆ ಮಾನ್ಯ ಆರ್ Ashok ಅವರು ಕಂದಾಯ ಸಚಿವರಾಗಿದ್ದಾಗಲೂ ಕೂಡ 2021ರಲ್ಲಿ ಇದ್ರ ಬಗ್ಗೆ ಒಂದು ಸುದೀರ್ಘ ಚರ್ಚೆ ಮಾಡಿ, ಆರ್ಥಿಕ ಇಲಾಖೆಯವರ ಜೊತೆಗೂ ಕೂಡ ಚರ್ಚೆ ಮಾಡಿ, ಅವರ ಸಂದರ್ಭದಲ್ಲೇ 2021ರಲ್ಲಿ ಇದನ್ನ ನಿಗದಿ ಆಗ್ಲೂ ಇದೇ ಬೇಡಿಕೆ ಇತ್ತು. ನೀವು ಅವರ ಸಭೆ ನಡವಳಿ ಓದಿದ್ರೆ ಅವ್ರದ್ದು ಉದ್ದೇಶ ಆಗ 1,20,000ಕ್ಕೆ ಅಂತಾನೆ ಪ್ರಾರಂಭದಲ್ಲಿ ಬರೆದು, ಆದರೆ ಕೊನೆಗೆ 32,000 ಅಂತ ಆಗ ತೀರ್ಮಾನ ಆಗಿದ್ದು ಇದೆ. ಸೊ ತಾವು ಹೇಳ್ತಾ ಇದ್ದೀರಾ ಇದು ಪರಿಷ್ಕರಣೆ ಆಗ್ಬೇಕು ಅಂತ, ಖಂಡಿತವಾಗಿ ನಾವು ಚರ್ಚೆ ಮಾಡ್ತೇವೆ. ಅದು ನಿಮ್ಮ ಪ್ರಶ್ನೆಗೆ ಅದು ಉತ್ತರ. ಆದ್ರೆ ಸಾಂದರ್ಭಿಕವಾಗಿ ತಮ್ಗೆ ಹೇಳೋದಾದ್ರೆ ಇದರಲ್ಲಿ ನಿಮ್ಮ ಭಾಗದ್ದು ಬೇರೆ ಇದೆ. ಯಾಕಂದ್ರೆ ತಮ್ಮ ಭಾಗದಲ್ಲಿ ಬಹುಶಃ ಆದಾಯ ಎಷ್ಟು ಬರ್ತಾ ಇದೆ ಅನ್ನೋದು ಪ್ರತಿಯೊಂದು ಮನೆದು ಸ್ವಲ್ಪ ನಿಖರವಾಗಿ ಲೆಕ್ಕ ಇರುತ್ತೆ. ಅಲ್ಲಿ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕಡಿಮೆ ಅವಕಾಶ ಕಡಿಮೆ. ಆದ್ರೆ ರಾಜ್ಯದ ಬೇರೆ ಕಡೆ ಈ ಸಾಮಾಜಿಕ ಭದ್ರತಾ ಪಿಂಚಣಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ದುರುಪಯೋಗ ಆಗ್ತಾ ಇದೆ. ಯಾವ ರೀತಿ ಅಂತ ತಾವು ಕೇಳಬಹುದು. ಈಗ ನಮ್ಮ ಕುಟುಂಬಗಳಿಗೆ ಗೃಹಲಕ್ಷ್ಮಿಯಲ್ಲೇನೆ ವರ್ಷಕ್ಕೆ ನಿಮ್ಗೆ ಗೊತ್ತಿರೋ ಹಾಗೆ 24,000 ರೂಪಾಯಿ ಹೋಗುತ್ತೆ ಅಲ್ವಾ? ವರ್ಷಕ್ಕೊಂದು ಗೃಹಲಕ್ಷ್ಮಿಯಲ್ಲಿ ಬೇರೆ ಬೇರೆ ಯೋಜನೆಗಳಲ್ಲಿ ಹೋಗುತ್ತೆ. ಅವ್ರಿಗೆ ಸರ್ಕಾರದ ಬೇರೆ ಬೇರೆ ಸವಲತ್ತುಗಳು ಸಿಗ್ತದೆ. ಆದ್ರೂ ನಮ್ಮವರು ಕಣ್ಣು ಮುಚ್ಕೊಂಡು ಅವರಿಗೆ 20,000 ರೂಪಾಯಿ ಆದಾಯ ಬರ್ತಾ ಇದೆ ವರ್ಷದಲ್ಲಿ ಅಂತ ಬರ್ಕೊಡ್ತಾರೆ. ಸೊ ಇದರ ಬಗ್ಗೆ ಆದಾಯ ಪ್ರಮಾಣ ಪತ್ರ ಕೊಡೋದಕ್ಕೆ ಯಾವುದೇ ನಿಖರತೆ ಇಲ್ಲ. ಏನ್ ಬೇಕಾದ್ರೆ ಅದು ಬರ್ಕೊಡುವಂತಹದ್ದು ತಳಮಟ್ಟದಲ್ಲಿ ಇದೆ. ಸೊ ಆಗ ಅವರು ಸಭೆ ಮಾಡಿದಾಗ ಸಭಾ ನಡವಳಿಯಲ್ಲೂ ಇದೇ ಬಂದಿದೆ. ನಿಖರ ಆದಾಯ ಅಂದಾಜು ಮಾಡುವಂತ ವ್ಯವಸ್ಥೆ ಬಂದ ನಂತರ ಪರಿಷ್ಕರಣೆ ಮಾಡಬಹುದು ಅನ್ನೋ ಅರ್ಥ. ಆ ಮಾತು ಕೆಲವು ನಾನು ಸೇರಿಸ್ತಾ ಇದ್ದೇನೆ, ಆದ್ರೆ ಅರ್ಥ ಏನು ಅಂದ್ರೆ ಮೊದಲಿಗೆ ಆದಾಯವನ್ನ ನಿಖರವಾಗಿ ಅಂದಾಜು ಮಾಡುವಂತ ವ್ಯವಸ್ಥೆ ಬರಬೇಕು ಅನ್ನುವಂತಹದ್ದು ಉದ್ದೇಶ ಇದೆ.
ಓಕೆ,
ಇದರ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ 60 ವಯಸ್ಸಾಗಿಲ್ಲ, ಆಧಾರ್ನಲ್ಲಿ ಅವರು 40, 45, 50 ವಯಸ್ಸಿದೆ. ಆದ್ರೆ ಇಲ್ಲಿ 60 ವಯಸ್ಸಾಗಿದೆ ಅಂತ ನಮ್ಗೆ ಕೊಟ್ಟು ಪಿಂಚಣಿ ತಗೊಂತಾ ಇರೋರು ಸುಮಾರು 23 ಲಕ್ಷ ಜನ ಇದ್ದಾರೆ.
ಆಧಾರಲ್ಲಿ ಏಜ್ ಮ್ಯಾಚ್ ಮಾಡಿದ್ರೆ ಕಡಿಮೆ ಇದೆ, ಇಲ್ಲಿ ಸಂಧ್ಯಾ ಸುರಕ್ಷಾ ಪಡ್ಕೊಳ್ತಾ ಇದ್ದಾರೆ. ಬೇರೆ ಬೇರೆ ಅಂಗವಿಕಲತೆ ಇಲ್ಲದೆ ಇದ್ರೂ ಕೂಡ ಸುಳ್ಳು ಅಂಗವಿಕಲತೆ ಪ್ರಮಾಣ ಪತ್ರ ತಗೊಂಡ್ ಬಂದು ಪಡ್ಕೊಳ್ತಾ ಇದ್ದಾರೆ. ಸೊ ಒಟ್ಟು ಈ ತರದವರು ಸುಮಾರು 24,55,000 ಅನುಮಾನಾಸ್ಪದ ಅಂತ ಪರಿಶೀಲನೆಗೆ ಮಾಡಬೇಕಾಗಿರುವಂತ ಪ್ರಕರಣಗಳಿದಾವೆ. ಮೊದಲು ಅದನ್ನ ಪರಿಶೀಲನೆ ಮಾಡ್ತೇವೆ, ಆ ನಂತರ ನಿಖರವಾಗಿ ಆದಾಯ ಅಂದಾಜು ಮಾಡುವಂತ ಅದನ್ನ ಜಾರಿ ಮಾಡಬೇಕಾಗುತ್ತೆ ಒಂದು ವ್ಯವಸ್ಥೆಯನ್ನ. ಆ ನಂತರ ತಾವು ಹೇಳಿದ್ದನ್ನ ಖಂಡಿತವಾಗಿ ಪರಿಶೀಲನೆ ಮಾಡ್ತೇವೆ.